ಭಯೋತ್ಪಾದನೆಗೆ ಪಾಕಿಸ್ತಾನ ನೀಡುತ್ತಿರುವ ಬೆಂಬಲವನ್ನು ಜಾಗತಿಕವಾಗಿ ಬಹಿರಂಗಪಡಿಸುವ ಉದ್ದೇಶದಿಂದ ಬಹುಪಕ್ಷ ನಿಯೋಗಗಳು ವಿವಿಧ ದೇಶಗಳಿಗೆ ಭೇಟಿ ನೀಡಿವೆ. ಕಾಂಗ್ರೆಸ್ ಸಂಸದ ಶಶಿ ತರೂರ್ ನೇತೃತ್ವದ ಸರ್ವಪಕ್ಷ ನಿಯೋಗ ದಕ್ಷಿಣ ಅಮೆರಿಕಾದ ಗಯಾನಕ್ಕೆ ಭೇಟಿ ನೀಡಿತ್ತು. ನಿಯೋಗದ ಸದಸ್ಯರು ಗಯಾನ ಅಧ್ಯಕ್ಷ ಮೊಹಮ್ಮದ್ ಇರ್ಫಾನ್ ಅಲಿ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ಈ ವೇಳೆ ಗಯಾನ ಅಧ್ಯಕ್ಷರು, ಭಯೋತ್ಪಾದನೆ ಮಾನವ ಘನತೆಗೆ ವಿರುದ್ಧವಾಗಿದೆ, ತಮ್ಮ ದೇಶ ಯಾವುದೇ ರೂಪದ ಭಯೋತ್ಪಾದನೆಯನ್ನು ಖಂಡಿಸುವುದಾಗಿ ತಿಳಿಸಿದರು.
Guyana can be seen as an important destination for investments that would lead to an expanded market here in the CARICOM and extra CARICOM areas for Indian products.
ಈ ಕುರಿತು ಸಂಸದ ಶಶಿ ತರೂರ್, ಭಯೋತ್ಪಾದಕ ದಾಳಿಯಿಂದ ರಕ್ಷಿಸಿಕೊಳ್ಳುವ ಹಾಗೂ ಪ್ರಬಲವಾಗಿ ಪ್ರತಿಕ್ರಿಯೆ ನೀಡುವ ಭಾರತದ ಹಕ್ಕನ್ನು ಗಯಾನ ಬೆಂಬಲಿಸಿದೆ ಎಂದು ಹೇಳಿದರು.
Goes unpunished. If you come and hurt us, there will be a price to pay. If you leave us alone to get on with our business of economic development and growth, we will happily do that and we will leave you alone. That's the message to those people who have chosen so far to behave in this atrocious manner.
JDU ಸಂಸದ ಸಂಜಯ್ ಕುಮಾರ್ ಝಾ ನೇತೃತ್ವದ ಸರ್ವಪಕ್ಷ ನಿಯೋಗ ಸಿಂಗಾಪುರದ ಹಿರಿಯ ವಿದೇಶಾಂಗ ವ್ಯವಹಾರಗಳ ರಾಜ್ಯ ಸಚಿವರೊಂದಿಗೆ ಚರ್ಚೆ ನಡೆಸಿ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿ ಹಾಗೂ ನಂತರದ ಬೆಳವಣಿಗೆಗಳ ಕುರಿತು ಮಾಹಿತಿ ನೀಡಿತು.